ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ ನಿಲ್ಲಿಸಿ ನಡೆವರಿಗೆಲ್ಲ ಜಯ. ಎಲ್ಲ ನನ್ನ ಆಧ್ಯಾತ್ಮಿಕ ಬಂಧುಗಳಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ಶ್ರಾವಣ ಶುಕ್ರವಾರ, ನಾಲ್ಕನೇ ಶುಕ್ರವಾರ, ಶ್ರಾವಣ ಶುಕ್ರವಾರದ ಶ್ರಾವಣ ಮಾಸದ ಮುಂದೆ ಗೌರಿ ಗಣೇಶನ ಅನಂತ ಹಬ್ಬದ ಎಲ್ಲ ಹಬ್ಬಗಳ ಶುಭಾಶಯಗಳನ್ನು ನಿಮ್ಗೆ ತಿಳಿಸ್ತಾ, ಹಬ್ಬದ ಸಾಲು ಇದು, ಸಂಭ್ರಮದ ಸಾಲು ಶ್ರಾವಣ. ಈ ಎಲ್ಲ ಹಬ್ಬದ ಶುಭಾಶಯಗಳನ್ನು ನಿಮಗೆ ತಿಳಿಸ್ತಾ, ನಾನು ಸುಮಾರು ಯೂಟ್ಯೂಬ್ನಲ್ಲಿ 4.5 ವರ್ಷದಿಂದ ಬರ್ತಾ ಇದ್ದೀನಿ. 21ರಲ್ಲಿ ಜನವರಿ 10ನೇ ತಾರೀಕು ನನ್ನ ಮೊದಲ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ವಿ. ಸುಮಾರು 55 ವಿಡಿಯೋಗಳನ್ನು, ಅಷ್ಟು ವಿಷಯಗಳನ್ನ ಕುರಿತು, ಬೇರೆ ಬೇರೆ ವಿಷಯಗಳ ಕುರಿತು ವಿಡಿಯೋ ಮಾಡಿದ್ದೀನಿ. 3-3.5 ಲಕ್ಷ ಜನ ಅದನ್ನೆಲ್ಲ ನೋಡಿದ್ದಾರೆ. ಸಾಕಷ್ಟು ಜನ ನನಗೆ ಉತ್ತರವನ್ನು ಕೊಟ್ಟರು ಮತ್ತು ಪ್ರಶ್ನೆಗಳನ್ನು ಕೇಳಿದರು ಬರೀ ಇದನ್ನು. ಆದರೆ ಕೆಲವೊಂದಕ್ಕೆ ಉತ್ತರ ಕೊಡೋಕ್ಕೆ ಮಾಡೋಕ್ಕೆ ನನಗೆ ಆ ತಂತ್ರಜ್ಞಾನ ಗೊತ್ತಿಲ್ಲದೆ ಇರೋದ್ರಿಂದ ಅಲ್ಲಿ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಸುಮಾರು 5,000ಕ್ಕೂ ಹೆಚ್ಚು ಜನ ಸದಸ್ಯರು ಅದಕ್ಕೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದೆಲ್ಲ ಒಂಥರ ಸಂತೋಷದ ವಿಷಯ. ಇಷ್ಟೂ ಈ ಒಂದು 4.5 ವರ್ಷದಲ್ಲಿ ನಿಮ್ಮ ಒಡನಾಟ, ನಾನು ಹೇಳಿದ ವಿಷಯ ಆಗಿರ್ಬೋದು, ಯಾರು ನೋಡಿದಾಗ ನೀವು ಯೂಟ್ಯೂಬಲ್ಲಿ ಬಂದಿದ್ರಲ್ವ, ಇದನ್ನು ಹೇಳಿದ್ರಲ್ಲ ಅಂತ ಕೇಳೋದು, ಪರಿಚಯ ಮಾಡಿಕೊಳ್ಳೋದು, ಈ ಒಂದು ನಿಮ್ಮ ಸಂಪರ್ಕದಿಂದ ನಿಜವಾಗ್ಲೂ ಒಂದು ಸಂತೋಷ, ಸಾರ್ಥಕತೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಈಗ ಇನ್ನೂ ಒಂದು ಹೊಸ ಮಾಧ್ಯಮವನ್ನು ತೆರಿಬೇಕು ಅಂತ ಒಂದು ಅಪೇಕ್ಷೆಯಿಂದ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ವಾಟ್ಸಾಪ್ ಮಾಧ್ಯಮ ಅದು. ಈಗ ನಾವು ಒನ್ವೇ ಆಗುತ್ತೆ, ನಾನು ಹೇಳ್ತಾ ಹೋಗ್ತೀನಿ ವಿಷಯಗಳನ್ನ, ನೀವು ಅದರಲ್ಲಿ ಇದು ಮಾಡ್ತೀರಿ. ಸಾಕಷ್ಟು ಸಾರಿ ನಿಮಗೆ ಅದರಲ್ಲಿ ಬರುವಂತಹ ಸಂಶಯಗಳ ಪ್ರಶ್ನೆಗೆ ಉತ್ತರ ಸಿಕ್ಕೋದಿಲ್ಲ, ಕೇಳ್ತೀರಾ, ನನಗೆ ಅದರಲ್ಲಿ ಕೊಡೋಕ್ಕಾಗೋದಿಲ್ಲ. ಬಟ್ ಈ ವಾಟ್ಸಪ್ ಗ್ರೂಪಲ್ಲಿ ಈಗ ನಾನೇನೊಂದು ಹೊಸದನ್ನು ಪರಿಚಯ ಮಾಡಿಸ್ತಾ ಇದ್ದಲ್ಲ, ಅದು ಸಾಧ್ಯ ಆಗುತ್ತೆ. ನಿಮಗೆ ಯಾರ್ಯಾರಿಗೆ ಅದರಲ್ಲಿ ಆಸಕ್ತಿ ಇದೆಯೋ ಅವರು ನೀವು ಮುಂದೆ ಅದನ್ನು ಲಿಂಕು ಕೊಡುತ್ತೆ, ಆ ಲಿಂಕ್ನಲ್ಲಿ ನೀವು ಇದು ಮಾಡ್ಕೋಬಹುದು, ಸದಸ್ಯತ್ವ ತಗೋಬಹುದು. ಇದರಲ್ಲಿ ಏನು ವಿಶೇಷತೆ ಅಂದರೆ, 3 ವಿಭಾಗ ಮಾಡಿದ್ದೀವಿ. ಕಿಶೋರ ವಿಭಾಗ ಅಂತೇಳಿ ಒಂದು 12ರಿಂದ 15 ವರ್ಷದ ಮಕ್ಕಳಿಗೆ, ಆ ಮಕ್ಕಳಿಗೇ ಕುತೂಹಲ ಜಾಸ್ತಿ, ಪ್ರಶ್ನೆಗಳು ಜಾಸ್ತಿ, ಯಾಕೆ, ಏನು, ಹೇಗೆ, ಅದರಿಂದ ಲಾಭ ಏನು, ಈ ಥರದ ಪ್ರಶ್ನೆಗಳು ಅವರಿಗೆ ಬರುತ್ತೆ ಮಕ್ಕಳಿಗೆ. ಅದನ್ನು ತಾಯಂದಿರು ತಾಳ್ಮೆಯಿಂದ ಹೇಳಬೇಕು, ತಾಯಂದ್ರಿಗೆ ಗೊತ್ತಿರಬೇಕು, ಅಜ್ಜಿರಿಗೆ ಗೊತ್ತಿರಬೇಕು. ಆದರೆ ಈ ಮಕ್ಕಳ ಒಂದು ಮನಸ್ಸು ಹೇಗಿರುತ್ತೆ ಅಂದರೆ, ಅವ್ರಿಗೆ ಉತ್ತರ ಸಿಕ್ಕರೇ ಸಮಾಧಾನ ಆಗುತ್ತೆ ಮತ್ತು ಕೆಲಸವನ್ನು ಮುಂದುವರಿಸಲಿಕ್ಕೆ ನಾವು ಅವ್ರಿಗೊಂದೇನೋ ಹೇಳಿದಾಗ, ನೀನು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಅವ್ರಿಗೆ ಕೆಲವೊಂದನ್ನು ನಾವು ವಿವರಿಸಬೇಕಾಗಿರುತ್ತೆ. ಅಂದರೆ ಆ ಕುತೂಹಲಕಾರಿಯಾದ ವಯಸ್ಸಿನ ಮಕ್ಕಳಿಗೆ ಅವ್ರು ಕೇಳುವ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋಣ ಅಂತ ಒಂದು ಅಪೇಕ್ಷೆ, ತಿಳಿಯೋಣ-ತಿಳಿಸೋಣ ಅಂಥೇಳಿ. ಇನ್ನು ಮಧ್ಯ ವಯಸ್ಸಿನವರು, ಗಂಡ ಹೆಂಡತಿ ಮಕ್ಕಳು, ಸಂಸಾರ, ಹೊರಗಡೆ ಕೆಲಸ, ನೌಕರಿ, ಸಾಮಾಜಿಕ ಜವಾಬ್ದಾರಿಗಳು, ಸಮಯ ಸಾಲದು, ಅಷ್ಟು ಒತ್ತಡ ಇದೆ ಜೀವನದಲ್ಲಿ. ಮಕ್ಕಳು ನೋಡ್ಕೋಬೇಕು, ಇದು ನೋಡ್ಕೋಬೇಕು, ಹೀಗೆಲ್ಲ ಇರುತ್ತೆ. ಈಗಂತೂ ದುಡಿಯುವ ಮಹಿಳೆಯರೇ ಜಾಸ್ತಿ ಇದ್ದೀರಾ, ನಮ್ಮ ಹಾಗೆ ಬರೀ ಗೃಹಕೃತ್ಯ ಅಂತ ಅನ್ನೋ ಹಾಗಿಲ್ಲ. ಅದರಿಂದ ಅವ್ರುಗಳಿಗಾದ್ರೂ ಧರ್ಮದ ಆಸಕ್ತಿ, ನಡೆ ನುಡಿ ಮಾಡಬೇಕು, ಎಲ್ಲ ಅಪೇಕ್ಷೆ ಇರುತ್ತೆ, ಕಷ್ಟ ಸಾಧ್ಯ ಇರುತ್ತೆ. ನಾವು ಬಾಯಿಂದ ಹೇಳೋದಕ್ಕೂ ನಡವಳಿಗೂ ಕಷ್ಟ ಇರುತ್ತೆ. ಅವಾಗ ಎಲ್ಲೋ ಒಂದು ಸ್ವಲ್ಪ ಪ್ರಶ್ನೆಗಳು ಬರುತ್ತೆ, ಇದನ್ನು ಮಾಡ್ಬಹುದಲ್ವ, ಇಷ್ಟು ಮಾಡ್ಬೋದಲ್ಲ, ಹೀಗೆ ಮಾಡಿದ್ರೆ ಈಗ, ಹಾಗೆ ಮಾಡಿದ್ರೆ ಅನ್ನೋ ಪ್ರಶ್ನೆಗಳು ಬರುತ್ತೆ. ಅಂಥವ್ರ ಪ್ರಶ್ನೆಗಳಿಗೂ ಸಣ್ಣ ಪುಟ್ಟ ಪರಿಹಾರ ನಮಗೆ ತಿಳಿದಂತೆ ಅವ್ರಿಗೆ ಹೇಳೋಣ ಅಂತ, ಅವ್ರ ಜೊತೆ ತಿಳಿಯೋಣ ತಿಳಿಸೋಣ ಅಂತ. ಇನ್ನು ಈ ಎರಡೂ ಅವಸ್ಥೆಯನ್ನು ದಾಟಿದ ವಯಸ್ಸಾದವರು, ವೃದ್ಧರು, ನಾವೇನು ಸೀನಿಯರ್ ಸಿಟಿಜನ್ ಅಂತ ಕೇಳ್ತೀವಲ್ಲ, ಅವ್ರುಗಳಿಗೆ ಅವರು ಇಷ್ಟು ಸುದೀರ್ಘ ಜೀವನದಲ್ಲಿ ಸಾಕಷ್ಟು ಅನುಭವ, ಸುಖ, ಸಂತೋಷ, ದುಃಖ ಎಲ್ಲ ಮಿಶ್ರಿತವಾದ ಜೀವನ ಇದು, ಎಲ್ಲವನ್ನೂ ಕಂಡು ಬಂದಿರ್ತಾರೆ. ಈ ಒಂದು ಇಳಿ ವಯಸ್ಸಿನಲ್ಲಿ ಅವರಿಗೆ ಅವರದೇ ಆದ ಅಪೇಕ್ಷೆಗಳು, ಬೇಡಿಕೆಗಳು ಅಥವಾ ಪ್ರಶ್ನೆಗಳು ಅಥವಾ ಸಾಧನೆ ಮಾರ್ಗ, ಕೆಲವಷ್ಟು ಹರಟೆಗಳು, ಕೆಲವಷ್ಟು ಮಾತುಕತೆ, ಹೀಗೆಲ್ಲ ಬೇಕಾಗತ್ತೆ. ಅದು ಬಹಳ ಸಹಜ ಪ್ರವೃತ್ತಿ ಅದು. ಆ ಹಿರಿಯರಿಗಾಗಿ, ಮೂರನೇದು ಹಿರಿಯ ನಾಗರಿಕರಿಗಾಗಿ ಅಂತ ಹೀಗೆ ಮೂರು ವಿಭಾಗ ಮಾಡಿದ್ವಿ. ಕಿಶೋರ ವಿಭಾಗಕ್ಕೆ ಅವರ ತಾಯಂದಿರು ಅಥವಾ ಅಜ್ಜಿ ತಾವು ಇದನ್ನು ಮಾಡಿಕೊಂಡು ಜಾಯ್ನ್ ಆಗಿ ಅವರ ಮುಖಾಂತರ, ಯಾಕಂದರೆ ನಾನು ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಮೊಬೈಲ್ ಅವರು ಬಳಸಲಿ ಅಂತಾಗಲಿ, ಮೊಬೈಲಿಂದ ಪ್ರಶ್ನೋತ್ತರ ಅವರು ಕೇಳಲಿ ಅಂತ ಅನ್ನೋ ಅಪೇಕ್ಷೆ ನಮಗಿಲ್ಲ. ಆದ್ದರಿಂದ ತಾಯಂದಿರು ಅವರಿಗೆ ಬಾಲ ವಿಭಾಗ, ಕಿಶೋರ ವಿಭಾಗಕ್ಕೆ ಜಾಯ್ನ್ ಮಾಡ್ಕೋಬೋದು. ಈಗ ಮೂರು ಥರದ ಇವರಿಗೆ ನಾವು ಸೈಕಾಲಜಿಸ್ಟ್ ಒಬ್ಬರಿದ್ದಾರೆ, ಮನೋವಿಜ್ಞಾನಿ ಈ ಗ್ರೂಪ್ನಲ್ಲಿ. ಆಮೇಲೆ ಜ್ಯೋತಿಷ್ಯ ತಿಳಿದವರು, ಸಾಮಾಜಿಕ ಜ್ಞಾನ ಇರೋರು, ಮತ್ತು ಧಾರ್ಮಿಕ, ಹೀಗೆ ನಾವು ಮೂರೂ ಜನ ಸೇರಿ ನಮಗೆ ಯಾರಿಗೆ ನಿಮ್ಮ ಪ್ರಶ್ನೆ ಯಾರು ಅದಕ್ಕೆ ಉತ್ತರ ಕೊಡಬಹುದು ಅನ್ನೋದನ್ನು ನೋಡಿಕೊಂಡು ನಾವು ಉತ್ತರ ಕೊಡ್ತೀವಿ. ಕೇವಲ ಇದು ವಾಯ್ಸ್ ಮೆಸೇಜ್ ಆಗ್ಬೋದು, ಟೈಪಿಂಗ್ ಆಗ್ಬೋದು. ನೀವು ಪ್ರಶ್ನೆ ಕಳಿಸ್ತಾ ಇರ್ತೀರ, ನಾವು ಅದನ್ನು ನೋಡಿ ನಮಗೆ ನಿಮ್ಮಗಳನ್ನು ಉತ್ತರ ಕೊಡ್ತಾ ಇರ್ತೀವಿ, ಸಮಾಧಾನ ಉತ್ತರ. ಅದರೊಳಗೆ ಆ ಗ್ರೂಪಲ್ಲಿ ಇರೋರು ಒಂದು ಪ್ರಶ್ನೆನೇ 4-6 ಜನಕ್ಕೆ ಬರಬಹುದು. ಹಾಗಾಗಿ ಒಬ್ಬರು ಕೇಳಿದ ಪ್ರಶ್ನೆಯಲ್ಲಿ ಇನ್ನೊಬ್ರಿಗೆ ಉತ್ತರ ಸಿಕ್ಬಿಡ್ಬೋದು. ಈ ಥರದ್ದೆಲ್ಲ ಅನುಕೂಲ ಇದೆ. ಈಗಾಗಲೇ ಆರಂಭ ಮಾಡಿದ್ವಿ. ಮೊನ್ನೆ ಶ್ರಾವಣ ಮಾಸದ ಮೊದಲನೇ ಮಂಗಳವಾರ ಈ ವಾಟ್ಸಪ್ಪಿನ ಕಾರ್ಯ ಆರಂಭ ಆಗಿದೆ. ನಮ್ಮ ಒಂದು ಸಣ್ಣ ಸರ್ಕಲ್ನಲ್ಲಿ ಸುಮಾರು ಜನ ಅದಕ್ಕೆ ಜಾಯಿನ್ ಆಗಿದ್ದಾರೆ, ಪ್ರಶ್ನೋತ್ತರ ನಡೀತಾ ಇದೆ. ಆದರೆ ನಿಮ್ಮೊಡನೆ 4.5 ವರ್ಷದಿಂದ ನಿಮ್ಮೊಡನೆ ಜೊತೆಗಿದ್ದೀನಿ. ನಿಮ್ಮೆಲ್ಲರ ಒಂದು ಆಸಕ್ತಿ ಇದನ್ನು ನೋಡಿರೋದ್ರಿಂದ ನಿಮಗೂ ಎಲ್ಲರಿಗೂ, ನಿಮ್ಮನ್ನು ಎಲ್ಲರನ್ನೂ ಒಳಗೊಳ್ಳೋಣ ಈ ಒಂದು ವಿಭಾಗಕ್ಕೆ, ಈ ವಾಟ್ಸಪ್ಗೆ ಅಂತ ನನ್ನ ಅಪೇಕ್ಷೆಯಿಂದ ಇಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ತುಂಬ ಸಂತೋಷದ ವಿಷಯ ಇದು. ಜನಗಳ ಸಂಪರ್ಕ, ಜನಗಳ ಒಡನಾಡಿಯಿಂದ ನಾವು ಕಲಿಬಹುದು. ನಾವು ಇದಕ್ಕೆ ಅದನ್ನೇ ತಿಳಿಯೋಣ ತಿಳಿಸೋಣ ಅಂತಲೇ ಹೆಡ್ಡಿಂಗ್ ಕೊಟ್ಟಿರೋದು. ಬರೀ ನಾವು ಹೇಳ್ತೀವಿ ನೀವು ಕೇಳಿ ಅಂತಿಲ್ಲ, ನಿಮಗೂ ಗೊತ್ತಿರುತ್ತೆ ಅಥವಾ ನಿಮಗೂ ಏನೋ ಪ್ರಶ್ನೆ ಬಂದಿರುತ್ತೆ. ಹೀಗೆ ಒಬ್ರಿಗೊಬ್ಬರು ವಾಟ್ಸಪ್ಪಲ್ಲಿ ಸಂಪರ್ಕದಲ್ಲಿರೋದು.
ಇದು ಒಂದು ಒಳ್ಳೆಯ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ತಿಳುವಳಿಕೆನಲ್ಲಾಗಿರ್ಬೋದು. ಮತ್ತು ಯಾವುದೇ ಹೆಚ್ಚಿನ ಸಮಯವನ್ನು ಅದಕ್ಕಾಗಿ ಮೀಸಲಾಗಿಟ್ಟು ಮಾಡಬೇಕಾಗಿದ್ದಿಲ್ಲ. ನಮ್ಮ ಸಮಯದ ಪುರುಸೊತ್ತಿನ ಸಮಯದಲ್ಲೇ ಆ ಪ್ರಶ್ನೋತ್ತರ ಮಾಡ್ಬೋದು ಅಂತ ಇದು ಒಂದು ಹೊಸ ಯೋಜನೆಯನ್ನು ಹಾಕ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೀವೆಲ್ಲ ಸಾಕಷ್ಟು ಈ ವಿಡಿಯೋ ನೋಡಿ ಎಲ್ಲ ಜಾಯಿನ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಕೆಳಗಡೆ ಜಾಯ್ನಿಂಗ್ ಇದು ಕೊಟ್ಟಿದೆ, 3 ವಿಭಾಗದಲ್ಲೂ ಕೊಟ್ಟಿದೆ, ಕಿಶೋರ ವಿಭಾಗ ಮತ್ತು ಮಹಿಳೆಯರು ಮತ್ತು ವಯಸ್ಸಾದವರು ಅಂತ. ಎಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಇನ್ನೊಮ್ಮೆ ಅನಂತ ಧನ್ಯವಾದಗಳು. ನಮಸ್ಕಾರ. ಕೃಷ್ಣಾರ್ಪಣಮಸ್ತು.